Malnad Recipesಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾದಂತಹ ತೊಗರಿಬೇಳೆ ರಸಮನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ರಸಮನ್ನು ತುಂಬ ವಿಧದಲ್ಲಿ ಮಾಡ್ಬೋದು, ಬಟ್ ಈ ರೀತಿ ರಸಮನ್ನು ಒಂದ್ಸರಿ ಟ್ರೈ ಮಾಡಿ. ಇದು ವೆಜ್ ಅಡುಗೆಗಳ ಜೊತೆಗೂ ಮಾಡ್ಕೊಳ್ಬೋದು, ಹಾಗೆ ನಾನ್ ವೆಜ್ ಅಡುಗೆಗಳ ಜೊತೆಗೂ ಮಾಡ್ಕೊಳ್ಬೋದು. ಹಾಗೆ ಮನೇಲಿ ಏನು ತರಕಾರಿ ಇಲ್ಲ ಅಂದಾಗ ಕೂಡ ಈ ರೀತಿ ರಸಮನ್ನು ಮಾಡ್ಕೊಳ್ಬೋದು. ತುಂಬ ರುಚಿಯಾಗಿರುತ್ತೆ. ಬಿಸಿ ಅನ್ನ ಜೊತೆಗೆ ಹಪ್ಪಳ ಸಂಡಿಗೆ ಈ ರೀತಿ rasam ಇದ್ರಂತೂ ಅದ್ಭುತ ಅಂತಲೇ ಹೇಳ್ಬೋದು. ತಡ ಯಾಕೆ, ಇದನ್ನು ಮಾಡೋದು ಹೇಗೆ ನೋಡೋಣ. ಮೊದಲಿಗೆ ಒಂದು ಬೌಲ್ಗೆ 3/4 ಕಪ್ ಆಗುವಷ್ಟು ತೊಗರಿಬೇಳೆಯನ್ನು ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನು ಒಂದು 2-3 ಸರಿ ಚೆನ್ನಾಗಿ ತೊಳ್ಕೊಳ್ಬೇಕು. ತೊಗರಿಬೇಳೆ ಬದಲಿಗೆ ನೀವು ಹೆಸರುಬೇಳೆ ಏನಾದರೂ ಹಾಕ್ಬಿಟ್ಟು ಮಾಡ್ಕೊಳ್ಬೋದು. ಹೆಸರುಬೇಳೆ ಸ್ವಲ್ಪ ತಂಪಾಗಿರುತ್ತೆ. ನಿಮಗೆ ಹೆಸರುಬೇಳೆ ಇಷ್ಟ ಇದ್ದರೆ ಹೆಸರುಬೇಳೆ ಹಾಕ್ಕೊಳ್ಳಿ, ಅಥವಾ ತೊಗರಿಬೇಳೆ ಇಷ್ಟ ಇದ್ದರೆ ತೊಗರಿಬೇಳೆನೇ ಹಾಕ್ಕೊಳ್ಳಿ. ಸಾಮಾನ್ಯವಾಗಿ ಫಂಕ್ಷನ್ಗಳಲ್ಲಿ ತೊಗರಿಬೇಳೆನೇ ಬಳಸ್ಬಿಟ್ಟು ಮಾಡ್ತಾರೆ, ಹಾಗಾಗಿ ನಾನು ತೊಗರಿಬೇಳೆಯನ್ನೇ ಬಳಸಿದ್ದೀನಿ. ಸೊ ಇದನ್ನು ಚೆನ್ನಾಗಿ ತೊಳೆದು ಕುಕ್ಕರಿಗೆ ಸೇರಿಸ್ಕೊಂಡು ಇದಕ್ಕೆ 1:3 ರೇಷಿಯೋಲ್ಲಿ ನೀರನ್ನು ಸೇರಿಸ್ಕೊಳ್ಬೇಕು. 1 ಕಪ್ ಆಗುವಷ್ಟು ತೊಗರಿಬೇಳೆ ತೊಗೊಂಡ್ರಿ ಅಂತ ಹೇಳಿದರೆ 3 ಕಪ್ ಆಗುವಷ್ಟು ನೀರು ಹಾಕ್ಕೊಳ್ಬೇಕು. ಹಾಗೆ ಇದಕ್ಕೆ ಒಂದು ದೊಡ್ಡದಾಗಿರುವಂಥ 3 ನಾಟಿ ಟೊಮೆಟೊವನ್ನು ಸ್ವಲ್ಪ ದಪ್ಪ ದಪ್ಪದಾಗೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ 2 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿಯನ್ನು ಕೂಡ ಸಿಪ್ಪೆ ಸುಲಿದು ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೇನೆ 1 ಟೀ ಸ್ಪೂನ್ ಆಗುವಷ್ಟು ಅರಿಶಿನದ ಪುಡಿ, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇದನ್ನು ಬೇಯಿಸ್ಕೊಳ್ಬೇಕು. ಸೊ ಇಲ್ಲಿ ನಾನು ಕುಕ್ಕರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಓಪನ್ ಬಾಯ್ಲಾದರೂ ಮಾಡ್ಕೊಳ್ಬೋದು. ಸ್ವಲ್ಪ ತಡ ಆಗುತ್ತೆ ಓಪನ್ ಬಾಯ್ಲ್ ಮಾಡೋದಾದರೆ, ಕುಕ್ಕರಲ್ಲಾದರೆ ಬೇಗ ಆಗುತ್ತೆ. ಸೊ ಇದನ್ನು ಒಂದು 3 ವಿಸಲ್ ತೊಗೊಳ್ಬೇಕು, ಯಾಕಂದರೆ ತೊಗರಿಬೇಳೆ ಮೆತ್ತಗಾಗಿ ಬೇಯಬೇಕು. ಒಂದು 3 ವಿಸಲ್ ಆಯಿತು. ಸೊ ಇದನ್ನು ಕೆಳಗೆ ಇಳಿಸಿಟ್ಟು ಸ್ವಲ್ಪ ತಣ್ಣಗಾಗಲಿ ಹಾಗೆ ಬಿಡಿ. ಇನ್ನೊಂದು ಕಡೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಡಾಯಿಗೆ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಸೇರಿಸ್ಕೊಂಡು, ಎಣ್ಣೆ ಬಿಸಿ ಆಗ್ತಿದ್ದಂಗೆ 1 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು 10ರಿಂದ 12 ಹಸಿಮೆಣಸಿನ್ಕಾಯಿ ಉದ್ದುದ್ದವಾಗಿ ಸೀಳಿರೋದು, ಹಾಗೆ ಇಲ್ಲಿ ಒಂದು 15ರಿಂದ 20 ಕರಿಬೇವಿನ ಎಲೆಯನ್ನು ಕೂಡ ಸೇರಿಸ್ಕೊಂಡು ಒಂದು 2 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಜಿಕೊಂಡು ಹಾಕ್ಕೊಂಡಿದ್ದೀನಿ. ಸಿಪ್ಪೆ ತೆಗೆದ್ಬಿಟ್ಟು ಜಜ್ಜಿದ್ದೀನಿ, ನೀವು ಬೇಕಾದರೆ ಸಿಪ್ಪೆ ಸಮೇತವಾಗಿಯೂ ಇಷ್ಟ ಇದ್ದರೆ ಹಾಕ್ಕೊಳ್ಬೋದು. ಸೊ ಇಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಹೊಂಬಣ್ಣ ಬರೋ ತನಕ ಈ ರೀತಿ ಫ್ರೈ ಮಾಡ್ಕೊಳ್ಳಿ. ಕೊನೆಯಲ್ಲಿ ನಾವು ಕಾಳು ಮೆಣಸಿನ ಪುಡಿಯನ್ನು ಕೂಡ ಹಾಕ್ಕೊಳ್ತೀವಿ. ಹಾಗಾಗಿ ಮೆಣಸಿನ್ಕಾಯಿನ ಅಂದರೆ ಹಸಿ ಮೆಣಸಿನ್ಕಾಯಿನ ನೋಡಿಬಿಟ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಚೆನ್ನಾಗಿ ಈ ರೀತಿ ಫ್ರೈ ಆಗ್ತಾ ಇರಲಿ, ಫ್ಲೇಮನ್ನು ಸಿಮ್ಮಲ್ಲಿಟ್ಟು. ಇವಾಗ ಈ ಕಡೆ ನಾವು ತೊಗರಿಬೇಳೆ ಎಲ್ಲ ಬೇಯಿಸಿದೀವಲ್ಲ, ಇದು ಬೆಂದಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಬೇಳೆ ಈ ರೀತಿ ನೀಟಾಗಿ ಬೆಂದಿರಬೇಕು. ಎಷ್ಟೇ ಚೆನ್ನಾಗಿ ಬೆಂದ್ರೂ ಬೇಳೆ ಬೇಳೆ ಹಾಗಾಗಿ ಕಾಣಿಸ್ತಾ ಇದೆ ಅಲ್ವಾ? ರಸಮ್ಗೆ ಈ ರೀತಿ ಬೇಳೆ ಬೇಳೆ ಕಾಣಿಸಿದ್ರೆ ಚೆನ್ನಾಗಿರೋದಿಲ್ಲ. ಅದೇ ಸಾಂಬಾರ್ಗಾದ್ರೂ ನಾವು ಬಳಸ್ಕೊಬಿಡ್ಬೋದು ಡೈರೆಕ್ಟಾಗಿ, ಬಟ್ ರಸಮ್ಗೆ ಏನಂದರೆ ನುಣ್ಣಗಾಗಿರಬೇಕು. ನಾವು ಬೇಳೆ ಹಾಕಿದ್ದೀವಿ ಅಂತಲೇ ಗೊತ್ತಾಗಬಾರ್ದು, ಆ ರೀತಿ ಇರಬೇಕು. ಹಾಗಾಗಿ ಈ ರೀತಿ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಮಿಕ್ಸರ್ ಜಾರಲ್ಲಿ ಹಾಕಿ ಒಂದು ರೌಂಡ್ ರನ್ ಆದರೂ ಮಾಡ್ಕೊಳ್ಬೋದು. ಇವಾಗ ನೀಟಾಗಿ ಮ್ಯಾಶ್ ಆಗಿರುವಂಥ ತೊಗರಿಬೇಳೆಯನ್ನು ಮೊದಲೇ ನಾವು ಒಗ್ಗರಣೆ ಇಟ್ಟಿದ್ವಲ್ಲ, ಈ ಒಗ್ಗರಣೆ ಜೊತೆಗೆ ಸೇರಿಸ್ಕೊಳ್ಳೋಣ. ಫ್ಲೇಮನ್ನು ಸಿಮ್ಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಹೇಳಿದರೆ ಆಚೆ ಕಡೆ ಸಿಡಿದ್ಬಿಡತ್ತೆ.
ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿ ಇವಾಗ rasam ಎಷ್ಟು ಬೇಕು ನಿಮಗೆ ಅಷ್ಟು ಪ್ರಮಾಣದಲ್ಲಿ ನೀರನ್ನು ಸೇರಿಸ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಅರ್ಧ ಲೀಟರ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಕೂಡ ಸೇರಿಸ್ಕೊಳ್ಬೋದು. ಹಾಗಂತ ಹೇಳಿ ತೀರಾ ತೆಳುವಾಗೂ ಕೂಡ ಮಾಡ್ಕೊಳ್ಬೇಡಿ, ಅಷ್ಟು ಚೆನ್ನಾಗಿರೋದಿಲ್ಲ. ಅನ್ನಕ್ಕೆ ಕಲಿಸ್ಕೊಂಡಾಗ rasam ಅನ್ನ ಕಂಡ್ಕೊಂಡಿದೆ ಅನ್ನೋ ಥರ ಇರಬೇಕು. ತೀರಾ ತೆಳುವಾದರೆ ಉಪ್ಪು ಖಾರ ಹುಳಿ ಏನೂ ಅನಿಸೋದಿಲ್ಲ, ಒಟ್ಟು ನೀರು ರೀತಿ ಇರುತ್ತೆ, ಚೆನ್ನಾಗಿರೋದಿಲ್ಲ. ಇದ್ರ ಜೊತೆಗೆ ಇವಾಗ ಒಂದು ಅರ್ಧ ಕಪ್ ಆಗುವಷ್ಟು ಹುಣಸೆಹಣ್ಣಿನ ರಸವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಲ್ಲಿ ಹುಣಸೆಹಣ್ಣನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ರಸ ತೆಗೆದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿ ಸೊ ಫ್ಲೇಮನ್ನು ಹೈಯಲ್ಲಿಟ್ಟು ಚೆನ್ನಾಗಿ ಒಂದು 10 ನಿಮಿಷ ಇದನ್ನು ಕುದಿಸ್ಕೊಳ್ಬೇಕು. ಆ ತೊಗರಿಬೇಳೆ ವಾಸನೆ ಎಲ್ಲ ಹೋಗಬೇಕು. ಅಲ್ಲಿ ತನಕ ಇದನ್ನು ಒಂದು ಕಡೆ ಕುದಿಲಿಕ್ಕೆ ಬಿಡಿ. ಇನ್ನೊಂದು ಕಡೆ ನಾವು ಒಂದು ಪುಡಿ ಮಾಡ್ಕೊಳ್ಳೋಣ. ಈ ಪುಡಿ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಬಾಣಲೆಗೆ 1.5 ಟೇಬಲ್ ಸ್ಪೂನ್ ಆಗುವಷ್ಟು ಕಾಳುಮೆಣಸನ್ನು ಸೇರಿಸ್ಕೊಂಡು ಯಾವುದೇ ರೀತಿ ಎಣ್ಣೆ ಏನು ಹಾಕ್ಕೊಳ್ದೆ ಇದನ್ನು ಚೆನ್ನಾಗಿ ಹೊಗೆ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕು. ಮೊದಲೇ ನಿಮ್ಮ ಮನೇಲಿ ಏನಾದರೂ ಕಾಳುಮೆಣಸಿನ ಪುಡಿ ಇತ್ತು ಅಂದರೆ ಅದನ್ನು ಸೇರಿಸ್ಕೊಳ್ಬೇಡಿ, ಅಷ್ಟು ರುಚಿ ಬರೋದಿಲ್ಲ. ಆಗ್ತಾನೆ ಈ ರೀತಿ ಫ್ರೈ ಮಾಡಿ ಸೇರಿಸ್ಕೊಳ್ಳಿ, ರುಚಿ ಬರುತ್ತೆ. ಇದ್ರ ಜೊತೆಗೆ 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆಯನ್ನು ಕೂಡ ಸೇರಿಸ್ಕೊಂಡು ಇದಕ್ಕೂ ಕೂಡ ಯಾವುದೇ ರೀತಿ ಎಣ್ಣೆಯನ್ನು ಹಾಕ್ಕೊಳ್ದೆ ಜೀರಿಗೆ ಎಲ್ಲ ಹೊಂಬಣ್ಣ ಬರೋ ತನಕ ಈ ರೀತಿ ಒಂದು 2-3 ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಈ ರೀತಿ ಹೊಗೆ ಬರ್ತಾ ಇದೆ ನೋಡಿ, ಇಷ್ಟ ಆದರೆ ಸಾಕು. ಸೊ ಇವಾಗ ಫ್ಲೇಮ್ ಆಫ್ ಮಾಡಿ ಒಂದು ಕುಟಾಣಿಲಿ ಹಾಕಿ ಚೆನ್ನಾಗಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನುಣ್ಣು ಪುಡಿ ಮಾಡೋದು ಬೇಡ, ಜಸ್ಟ್ ಒಂದು ರೀತಿ ತರಿತರಿಯಾಗಿ ಪುಡಿ ಆದರೆ ಸಾಕು. ಜಾಸ್ತಿ ಕ್ವಾಂಟಿಟಿ ಇದ್ದರೆ ನೀವು ಮಿಕ್ಸರ್ ಜಾರಲ್ಲಿ ಹಾಕಿ ತರಿತರಿಯಾಗಿ ಪುಡಿ ಮಾಡಿಕೊಂಡ್ರೂ ಆಗುತ್ತೆ. ಇಲ್ಲಿ ನಾವು ಫ್ರೈ ಮಾಡಿರೋದ್ರಿಂದ ಬೇಗ ಪುಡಿ ಕೂಡ ಆಗುತ್ತೆ. ಈ ಪುಡಿಯಾಗಿರುವಂತಹ ಕಾಳುಮೆಣಸು ಹಾಗೆ ಜೀರಿಗೆಯನ್ನು ಕೂಡ ಆ ಕುದೀತಾ ಇರುವಂಥ rasam ಜೊತೆಗೆ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ಒಂದು ಅರ್ಧ ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪನ್ನು ಎಳೆ ದಂಟು ಸಮೇತವಾಗಿ ಈ ರೀತಿ ಕೈಯಲ್ಲೇ ಕಟ್ ಮಾಡಿ ಹಾಕ್ಕೊಳ್ಳೋಣ. ನೀವು ಚಾಕುದಲ್ಲಿ ಕಟ್ ಮಾಡೋಕ್ಕಿಂತ ಈ ರೀತಿ ಕೈಯಲ್ಲೇ ಕಟ್ ಮಾಡಿ ಹಾಕ್ಕೊಳ್ಳಿ. ಎಲೆ ಎಲೆ ಅಲ್ಲಲ್ಲಿ ಕಾಣಿಸ್ಬೇಕು ನಿಮಗೆ ರಸಮಲ್ಲಿ, ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿ ಕಾಳುಮೆಣಸು ಹಾಗೆ ಜೀರಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಜಾಸ್ತಿ ಕುದಿಸ್ಕೊಳ್ಬಾರ್ದು. ಹೆಚ್ಚು ಕಡಿಮೆ ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಆ ಫ್ಲೇವರ್ ಹೋಗಬಾರ್ದು. ಜಸ್ಟ್ ಅಂದರೆ rasam ಜೊತೆಗೆ ಆ ಫ್ಲೇವರ್ ಹೊಂದ್ಕೊಳ್ಬೇಕು, ಬಟ್ ಫ್ಲೇವರು ಹೋಗೋ ಥರ ನಾವು ಕುದಿಸ್ಕೊಳ್ಬಾರ್ದು. ಒಂದು 2-3 ನಿಮಿಷ ಆಯಿತು. ಇವಾಗ ಫ್ಲೇಮ್ ಆಫ್ ಮಾಡಿ ಸರ್ವ್ ಮಾಡ್ಕೊಳ್ಳೋಣ. ಇದನ್ನು ಆ ಫ್ಲೇವರ್ಗೆ ನಮಗೆ ಕುಡಿಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಘಮ ಘಮ ಅಂತ ಪರಿಮಳ ಬರ್ತಾ ಇರುತ್ತೆ. ಬಿಸಿ ಅನ್ನ ಜೊತೆಗೆ ಒಂದ್ಸರಿ ಈ ರೀತಿ ರಸಮನ್ನು ಟ್ರೈ ಮಾಡಿ, ಅಥವಾ ನಾನ್ ವೆಜ್ ಮಾಡಿದಾಗ ನಾನ್ ವೆಜ್ ತಿನ್ನೋರಾದರೆ ನಾನ್ ವೆಜ್ ಜೊತೆ ಮಾಡ್ಕೊಳ್ಳಿ, ಹಾಗೆ ವೆಜ್ಜು ತಿನ್ನೋರಾಗಿದ್ದರೆ ವೆಜ್ ಜೊತೆ ಕೂಡ ಮಾಡ್ಕೊಳ್ಬೋದು. ಈ ರೀತಿ ರುಚಿಯಾದಂತಹ ರೆಸಿಪಿ ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.